ಆಕಸ್ಮಿಕ ಸಾವಿಗೀಡಾದ ಗೌರಿಬಿದನೂರು ಪತ್ರಕರ್ತ ವಿ.ಡಿ ಗಣೇಶ್ ಅವರಿಗೆ ಚಿಂತಾಮಣಿ ನಗರದಲ್ಲಿ ಪತ್ರಕರ್ತರಿಂದ ಸಂತಾಪ. ಇತ್ತೀಚೆಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಪತ್ರಕರ್ತ ವಿ.ಡಿ ಗಣೇಶ್ ಅವರು ಆಕಸ್ಮಿಕವಾಗಿ ಮೃತಪಟ್ಟಿದ್ದು, ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸಿ ಚಿಂತಾಮಣಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಸಂಘದ ಅಧ್ಯಕ್ಷ ಎಸ್ ವಿ ರವಿಪ್ರಕಾಶ್ ಅಧ್ಯಕ್ಷತೆಯಲ್ಲಿ ನಗರದ ಪತ್ರಕರ್ತ ಭವನದಲ್ಲಿ ಸಂತಾಪ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಎರಡು ನಿಮಿಷಗಳ ಕಾಲ ಸಂತಾಪ ಸೂಚಿಸಿದ ನಂತರ ಹಿರಿಯ ಪತ್ರಕರ್ತ ರಾಧಾಕೃಷ್ಣ ಮಾತನಾಡಿ, ಮೃತಪಟ್ಟ ಪತ್ರಕರ್ತ ಗಣೇಶ್ ರವರು ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಹಾಗೂ ಜಿಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಸೇವೆ ಸಲ್ಲಿಸಿದ ಗಣೇಶ್ ರವರು ಸಕ್ರಿಯವಾಗಿ ತೊಡಗಿಸಿಕೊಂಡು ನಮ್ಮೆಲ್ಲರ ಒಡನಾಡಿಯಾಗಿದ್ದು, ಇವರು ಆಕಸ್ಮಿಕ ನಿಧನದಿಂದ ಜಿಲ್ಲಾ ಪತ್ರಕರ್ತರ ಸಂಘವು ಓರ್ವ ಗೌರವಾನ್ವಿತ ಸದಸ್ಯನನ್ನ ಕಳೆದುಕೊಂಡಿದ್ದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಗಣೇಶ್ ಅವರು ಇಲ್ಲದ ನೋವನ್ನ ಭರಿಸುವ ಶಕ್ತಿ ಭಗವಂತ ಅವರ ಕುಟುಂಬಕ್ಕೆ ನೀಡಲಿ ಎಂದರು. ಈ ವೇಳೆ ಜಿಲ್ಲಾ ಸಮಿತಿ ಕಾರ್ಯಾಧ್ಯಕ್ಷ ಅರ್ಜುನ್, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಮಿತಿ ಸದಸ್ಯರಾದ S V Ravikumar, R Suresh, taluk ಸಂಘದ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್, ಸದಸ್ಯರಾದ ನಾಯಿಂದ್ರಹಳ್ಳಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Ravikumar, N K S T V four news, Chintamani.
ಎರಡನೇ ಸಂದರ್ಭ, ನಮ್ಮ ಪತ್ರಕರ್ತರ ಭವನದ ಕಟ್ಟಡ ಉದ್ಘಾಟನಾ ಸಂದರ್ಭಕ್ಕೆ ಎರಡೂ ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳವರು ಇನ್ವಿಟೇಷನ್ ಕೊಡಬೇಕು ಅಂತ ಬರುವಂಥ ಸಂದರ್ಭದಲ್ಲಿ ಆ ತಾಲೂಕಿಗೆ ಅವರೇ ಅಧ್ಯಕ್ಷರಾಗಿದ್ದರು. ಹಾಗಿದ್ದಾಗ ಅವ್ರ ಮನೆಗೆ ಹೋಗಿ ಇನ್ವಿಟೇಷನ್, ಮನೆಯೆಲ್ಲ ಆ ಕಡೆ ಇವರು, ಅಂಗಡಿ ಎಲ್ಲ ಒಂದೇ ಕಡೆ, ಮನೆಗೆ ಹೋಗಿ ಇನ್ವಿಟೇಷನ್ ಕೊಟ್ಟಂಥ ಸಂದರ್ಭ ಗೌರಿಬಿದನೂರಿನ ನನ್ನ ಒಡನಾಡಿ ಪತ್ರಕರ್ತ ಮಿತ್ರರಾದಂಥ ವಿ ಡಿ ಗಣೇಶ್ ಅವರ ಅಗಲಿಕೆ ಇಡೀ ಜಿಲ್ಲಾ ಸಂಘಕ್ಕೆ ಒಂದು ತುಂಬಲಾರದ ನಷ್ಟ ಅನ್ನೋದೇ ಹೇಳ್ಬೋದು. ಗಣೇಶ್ ಅವರು ಮತ್ತು ನನಗೇನು ಅಷ್ಟೊಂದು ಒಡನಾಟ ಪರಿಚಯ ಇರಲಿಲ್ಲ. ಆದರೂ ಕೂಡ ಗೌರಿಬಿದನೂರಲ್ಲಿ ಅವರದ್ದೇ ಆದಂಥ ಒಂದು ಅಸ್ತಿತ್ವವನ್ನು ಉಳಿಸ್ಕೊಂಡಿದ್ರು. ಮೂಲತಃ ಅವರು ವ್ಯಾಪಾರಸ್ಥರು. ಅವರಿಗೆ ಪತ್ರಕರ್ತ ಸಂಘ ಆಗಲಿ ಅಥವಾ ಸಂಘದ ಹುದ್ದೆ ಆಗಲಿ ಏನು ಬೇಕಾಗಿರಲಿಲ್ಲ. ಆದ್ರೂ ಯಾವುದೋ ಒಂದು ಹಾಬಿಗೋಸ್ಕರ ಇಟ್ಕೊಂಡಿದ್ದು ಒಂದು ಇತ್ತು, ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ರು. ಮೂಲತಃ ಅವರು ಪೇಂಟರು, ಸ್ಟೀಲು ಈ ಥರದ ಒಂದು ಬಿಸ್ನೆಸ್ಸನ್ನು ಇಟ್ಕೊಂಡಿದ್ರು. ಅವ್ರು ಕನಿಷ್ಠ ಊಟ ಮಾಡೋದಕ್ಕೂ ಪುರ್ಸೊತ್ತು ಸಿಗ್ತಿರ್ಲಿಲ್ಲ, ಅಷ್ಟು ಬ್ಯುಸಿಯಾಗಿ ಇರ್ತಾಯಿದ್ರು. ಜಿಲ್ಲಾ ಸಂಘಕ್ಕೆ ಇ ಸಿ ಮೆಂಬರ್ ಆಗಿ ಬಂದಾಗ ಅವರ ಸಂಘದ ಜೊತೆ ಒಡನಾಟ. ತದನಂತರ ಎರಡು ಸಾರಿ ನಾವೆಲ್ಲರೂ ಒಟ್ಟಿಗೆ ಅವ್ರನ್ನ ಭೇಟಿ ಮಾಡುವಂಥ ಸಂದರ್ಭಗಳು ಬಂತು. ಒಂದು ಜಯರಾಮ್ ಅವರು ಎರಡನೇ ಸಾರಿ ಎಲೆಕ್ಷನ್ ಇದ್ದಂಥ ಸಂದರ್ಭದಲ್ಲಿ ಇಡೀ ಜಿಲ್ಲೆ ಪ್ರಚಾರ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಗೌರಿಬಿದನೂರು ಪ್ರವಾಸಿ ಮಂದಿರದಲ್ಲಿ ಇರ್ತೀನಿ ಅಂತಂದರು. ಅವತ್ತಿನ ದಿವಸ ಅಲ್ಲಿ ಬಂದಿರಲಿಲ್ಲ. ಯಾವ ಕಾರಣಕ್ಕೆ ಬರಲಿಲ್ಲ ಅಂತ ತಿಳ್ಕೊಳ್ಳೋಣ ಅಂತೇಳಿ ಅವ್ರ ಮನೆಗೆ ಹೋಗಿದ್ದೆ ಒಂದ್ಸರಿ. ಹೋದಂಥ ಸಂದರ್ಭದಲ್ಲಿ ತುಂಬಾ ಅಭಿಮಾನದಿಂದ ನಮ್ಮನ್ನು ಅಟೆಂಡ್ ಮಾಡಿ ಕಳಿಸಿದ್ರು.